ರಾಜ್ಯ ಜನತೆಗೆ ಬಿಗ್ ಶಾಕ್. ನಾಳೆ ನಾಡಿದ್ದು ಹಾಲು ಮಾರಾಟ ಬಂದ್. ಜುಲೈ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು ಯಾರಿಗೂ ಕೂಡ ಹಾಲು ಸಿಗಲ್ಲ. ಏಕೆ ಗೊತ್ತಾ? ಯು ಪಿ ಐ ಮೂಲಕ ಮಿತಿಗಿಂತ ಹೆಚ್ಚಿನ ಹಣ ಸ್ವೀಕರಿಸಿದ ಸಣ್ಣ ವ್ಯಾಪಾರಿಗಳಿಗೆ ತೆರಿಗೆ ಪಾವತಿ ಮಾಡಬೇಕು ಅಂತ ಇವಾಗಲೇ ನೋಟಿಸನ್ನು ನೀಡಿರುವಂಥದ್ದು. ಮಂಗಳವಾರ ಸಂಜೆ ಒಳಗೆ ಹಿಂಪಡೆಯದಿದ್ದರೆ ಇವಾಗ ಜುಲೈ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕರವರೆಗೂ ಕೂಡ ಹಾಲು ಮಾರಾಟ ಬೇಕರಿ ಅಂಗಡಿ ಆಗಿರ್ಬೋದು, ಇನ್ನು ಮುಂತಾದ ಕಡೆಯಲ್ಲಿ ಬಂದ್ ಮಾಡಲಾಗುವುದು ಅಂತ ಇವಾಗ ಎಚ್ಚರಿಕೆಯನ್ನು ನೀಡಿರುವಂಥದ್ದು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಕಾರ್ಮಿಕ ಪರಿಷತ್ ಅಧ್ಯಕ್ಷರಾಗಿರುವಂತಹ ರವಿಶೆಟ್ಟಿ ಬೈಂದೂರ್ ಅವರು ಮಾತನಾಡಿದ್ದಾರೆ. ಎಲ್ಲ ಸಣ್ಣ ವ್ಯಾಪಾರಿ ಅಂಗಡಿಗಳು ಮಾಲೀಕರು ಜುಲೈ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಂದು ಹಾಲು, ಬೇಕರಿ ಉತ್ಪನ್ನ, ಬಿಡಿ ಸಿಗರೇಟು ಮಾರಾಟ ಬಂದ್ ಮಾಡಲಿದ್ದಾರೆ ಎಂದು ಎಚ್ಚರಿಸಿದ್ದಾರೆ. ಕಾರ್ಮಿಕರು ಕೂಡ ಕಪ್ಪು ಪಟ್ಟಿ ಧರಿಸಿ ಹಾಲು, ಕಾಫಿ, ಚಹಾ, ಬೇಕರಿ ಉತ್ಪನ್ನ ಮಾರಾಟ ಮಾಡದಿರಲು ಇವಾಗಲೇ ನಿರ್ಧಾರವನ್ನು ಕೈಗೊಂಡಿರುವಂಥದ್ದು. ಹೀಗಾಗಿ ಇವಾಗ ಹಾಲು ಮಾರಾಟವನ್ನು ಬಂದ್ ಮಾಡಲಾಗುವುದು ಅಂತ ಇವಾಗ ಎಚ್ಚರಿಕೆಯನ್ನು ಕೊಟ್ಟಿರುವಂಥದ್ದು. ಇದರಿಂದ ರಾಜ್ಯದ ಜನತೆಗೆ ಬಿಗ್ ಶಾಕ್ ಉಂಟು ಮಾಡಿದೆ.